ಸೋಪಾನ 12. ವರ್ಣರಂಜಿತ ವಿಷಫಲದಂತಿಹುದು ಸಂಸಾರವೆಂಬುದು. ಮಹಾವೀರ ಮಹಾದರ್ಶನ, ದೀಕ್ಷಾ ಕಲ್ಯಾಣ ಸಂಪುಟ, ಸೋಪಾನ 12. ಕಾವ್ಯರಚನೆ ಡಾಕ್ಟರ್ ಲತಾ ರಾಜಶೇಖರ್, ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ್ ಶಾಸ್ತ್ರಿ. ವರ್ಣರಂಜಿತ ವಿಷಫಲದಂತಿಹುದು ಸಂಸಾರವೆಂಬುದು. ಇತ್ತ ವರ್ಧಿಸಿತಾ ವರ್ಧಮಾನನಲ್ಲಿ ಆಧ್ಯಾತ್ಮಿಕತೆಯು ಅಧಿಕವಾಗುವಂತೆ ಫಲವತ್ತಾದ ಹೊಲದಲ್ಲಿ ಫಸಲು ತುಂಬಿ ಸೂಸುವಂತೆ ಕಲ್ಪವೃಕ್ಷದಲ್ಲಿ ಫಲವು ಅಂತೆಯೇ ಚಿಂತಿಸುವನವನು ತನ್ನೊಳಗಿಂತು ಸಂಸಾರ ಸ್ವರೂಪವನು ಕುರಿತು ಸಾಧ್ಯವೇ ನೀ ಲೋಕದಲ್ಲಿ ಎಣಿಸಲಾ ಮೃತ್ಯುವಶರಾದವರನು ಆಗಿಹುದು ನಿಜದಲ್ಲಿ ಸಂಸಾರವೆನ್ನುವುದೊಂದು ರಣರಂಗವು ಕ್ಷಣಭಂಗುರವು ನೀರ್ಗುಳ್ಳೆಯಂತೆ ಸುಖವೆಂಬುದು ವ್ಯರ್ಥಬಹುದಿದರಲ್ಲಿ ತಿರುತಿರುಗಿ ಬಳಲುವುದು ಚತುರನಹುದು ನಿಜದಿ ಆ ಪರಮ ಪದಕ್ಕಾಗಿ ಪ್ರಯತ್ನಿಸುವವನು ಮತ್ಥಾ ಮೋಕ್ಷ ಫಲವನು ಪಡೆಯಲೆತ್ನಿಸುವವನು. ವರ್ಣರಂಜಿತ ವಿಷಫಲದಂತೆ ಹೋದೋ ಈ ಸಂಸಾರವೆಂಬುದು ಮರಳಾಗಿ ಅದರ ಅಂದಕ್ಕೆ ತಿನ್ನ ಹೋದರೆ ಅದನ್ನು ಕಟ್ಟಿದ ಬುತ್ತಿಯನಿಸುವುದು ಸಂಕಟವೂ ಅನಿವಾರ್ಯಬಹುದು ಮಾನವನಿಗೆ ದುಃಖ ದುಮ್ಮಾನಗಳ ಬಾಣಲಿಯಲಿ ಬೇಯುವುದು ನಿಶ್ಚಿತವು. ಅದೋ ಗತಿಯ ನೆಚ್ಚುವವಗೆ ಮರೀಚಿಕೆಯಂತಿಹ ಸಂಸಾರ ಸುಖವನು.
ಸೋಪಾನ 12ರಲ್ಲಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ವರ್ಣರಂಜಿತ ವಿಷಫಲದಂತಿಹುದು ಸಂಸಾರವೆಂಬುದೋ ಎಂಬ ಕಾವ್ಯವನ್ನು ಇಲ್ಲಿ ಪ್ರೇರಣಾತ್ಮಕವಾಗಿ ಬರೆದಿದ್ದಾರೆ. ಅರ್ಥ, ಈ ವಿಷಯ ಸಂಸಾರ ಅಂತಕ್ಕಂಥದ್ದು ಹೇಗಿದೆಯಪ್ಪ ಅಂದರೆ ಒಂದು ರೀತಿಯ ಕಲರ್ಫುಲ್, ವರ್ಣರಂಜಿತ, ಅದು ವಿಷಫಲ. ಆ ಫಲ ನೋಡಲಿಕ್ಕೆ ತುಂಬ ಸುಂದರ, ಆದರೆ ಆ ಫಲವನ್ನು ನಾವೇನಾದ್ರು ಸವಿಲಿಕ್ಕೆ ಹೋದರೆ ಏನಾಗ್ತದೆ? ಅದು ವಿಷ, ವಿಷ, ವಿಷದ ಫಲ ಅದು ಅನ್ನುವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ಸಂಸಾರ ಅದು ವ್ಯಾರ್ಜ್ಯ, ನಿರ್ವಾಜ್ಯದತ್ತ ಗಮನ ಕೊಡಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ವರ್ಧಮಾನನಲ್ಲಿ ಆಧ್ಯಾತ್ಮಿಕತೆ ವಿಕಾಸ ಆಯಿತು. ಹೇಗೆ ಹೊಲದಲ್ಲಿ ಫಸಲು ತುಂಬಿದಾಗ ಆ ಚಂದ ಕಾಣ್ತದೋ, ಕಲ್ಪವೃಕ್ಷದಲ್ಲಿ ಫಲ ಬಿಡುತ್ತೋ, ಹಾಗೆ ತನ್ನ ಸಂಸಾರ ಸ್ವರೂಪವನ್ನು ಕುರಿತು ಅವರು ಯೋಚನೆ ಮಾಡಿದರು. ಆಧ್ಯಾತ್ಮಿಕದ ಬಗ್ಗೆಯೂ ಕೂಡ ಯೋಚನೆ ಮಾಡಿದರು. ಈ ಲೋಕದಲ್ಲಿ ಎಷ್ಟು ಜನ ಮೃತರಾಗಿ ಹೋಗಿದ್ದಾರೆ, ಮರಣ, ಜನನ, ಜನನ ಮರಣ ಅನ್ನುವ ಒಂದು ರಣಾಂಗಣದಲ್ಲಿ. ಮತ್ತೆ ಈ ಸಂಸಾರ ಅಂತಕ್ಕಂಥದ್ದು ನೀರಿನ ಗುಳ್ಳೆಯಂತೆ ಯಾವಾಗ ಹೊಡೆದೋಗುತ್ತೋ ಗೊತ್ತಿಲ್ಲ. ಆದ್ದರಿಂದ ವ್ಯರ್ಥವಾದಂಥ ಸಂಸಾರ ಇದು. ಅದಕ್ಕೆ ಪರಮಪದ ಮೋಕ್ಷ ಫಲವನ್ನು ಪಡೀಲಿಕ್ಕೆ ನಾನು ಯತ್ನ ಮಾಡ್ತೀನಿ ಎಂಬುದಾಗಿ ಚಿಂತನೆ ಮಾಡಿದರು. ಆಮೇಲೆ ಮುಂದೆ ಹೇಳ್ತಾರೆ, ಈ ವರ್ಣರಂಜಿತವಾಗಿದೆ ಇದು ವಿಷಫಲ, ಈ ಸಂಸಾರ. ಅದರ ಅಂದಕ್ಕೆ ನಾವು ತಿನ್ಲಿಕ್ಕೆ ಹೋದರೆ ಅದರ ಫಲವನ್ನು ನಾವು ಅನುಭವಿಸಬೇಕಾಗ್ತದೆ. ದುಃಖ ದುಮ್ಮಾನಗಳ ಬಾಣಲಿಯಲ್ಲಿ ನಾವು ಬೇಯಬೇಕಾಗತ್ತೆ. ಆದ್ದರಿಂದ ಅದೋ ಗತಿ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ ಈ ಸಂಸಾರದ ಸುಖದ ಬಗ್ಗೆ ಆ ಮಹಾ ವರ್ಧಮಾನರು ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.